ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh News in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೃಹಲಕ್ಷ್ಮಿ ಯೋಜನೆ ಒಂದು ಕಂತು ಇದುವರೆಗೆ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರು ಈ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡುತ್ತೇನೆ. ಹೌದು ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಒಂದು ಕಂತು ಬಂದಿಲ್ಲವಲ್ಲ, ಒಬ್ಬರಿಗೆ ಒಂದು ಕಂತು ಬಂದಿದೆ, ಎರಡನೇ ಕಂತು ಬಂದಿಲ್ಲ, ಮೂರನೇ ಕಂತು ಬಂದಿದೆ, ನಾಲ್ಕನೇ ಕಂತು ಬಂದಿಲ್ಲ, ಹಾಗೆ ಐದನೇ ಕಂತು ಬಂದಿದೆ, ಆರನೇ ಕಂತು ಬಂದಿಲ್ಲಲ್ವ. ಹಾಗೂ ಅನ್ನಭಾಗ್ಯ ಯೋಜನೆಗೂ ಕೂಡ ಹೀಗೆ ಒಂದು ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರು ಈ ವಿಡಿಯೋನ ಸಂಪೂರ್ಣವಾಗಿ ನೋಡಂತ ಹೇಳಲು ಇಷ್ಟಪಡುತ್ತೇನೆ. ಈ ವಿಡಿಯೋದಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಯಾವುದ್ಯಾವುದು ಕಂತಿನ ಬಂದಿದೆ ಅವು ಹಾಗೂ ಯಾವುದ್ಯಾವುದು ಕಂತಿನ ಬಂದಿಲ್ಲ, ಹಾಗೆ ಅದು ಹೇಗೆ ಚೆಕ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿನ ತಿಳಿದುಕೊಳ್ಳಿ ಅಂತ ಹೇಳುತ್ತೇನೆ. ಅದಕ್ಕಿಂತ ಮುಂಚೆ ಇನ್ನೂ ಕೂಡ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ವಿಡಿಯೋ, ಹೊಸ ವಿಡಿಯೋ ಯಾವುದೇ ಹಾಕಿದರೂ ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಸ್ನೇಹಿತರೆ, ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಪ್ರತಿ ಮನೆ ಯಜಮಾನಿಗೆ 2000 ಬರ್ತಿತ್ತಲ್ಲ, ಅದು ಯಾರಿಗೆಲ್ಲ ಬಂದಿದೆ ಅಥವಾ ಯಾರಿಗೆಲ್ಲ ಬಂದಿಲ್ಲ ಅಂತ ಹೇಗೆ ಚೆಕ್ ಮಾಡಿಕೊಳ್ಳುವುದಂತ ಈ ವಿಡಿಯೋದಲ್ಲಿ ಹೇಳ್ತೇನೆ. ನೀವು ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗಡೆ ಒಂದು ಲಿಂಕ್ ಹಾಕಿದ್ದೇನೆ, DBT Karnataka app ಅಂತ. ಆ ಆ್ಯಪ್ನ ಡೌನ್ಲೋಡ್ ಮಾಡಿ. ಡೌನ್ಲೋಡ್ ಮಾಡಿದ ತಕ್ಷಣ ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ನೋಡಿ ಸ್ನೇಹಿತರೆ, ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಟೈಪ್ ಮಾಡಿ. ಟೈಪ್ ಮಾಡಿದ ತಕ್ಷಣ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಎಂಟರ್ ಮಾಡಿದ ತಕ್ಷಣ ಹಾಗೆ 4 ಎಂಟರ್ ಪಿನ್ನನ್ನು ನಿಮ್ಮ ಯಾವುದಾದ್ರೂ ನಾವು 4 ಎಂಟರ್ ಪಿನ್ನ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದರೆ ಆ ಆಧಾರ್ ಕಾರ್ಡಲ್ಲಿ ಯಾರ ಮೊಬೈಲ್, ಯಾರ ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಇರುತ್ತಲ್ಲ, ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತಲ್ಲ, ಅವರ ಅಕೌಂಟ್ ಲಿಂಕ್ ಇರುತ್ತಲ್ಲ, ಅದರಲ್ಲಿ ಪೇಮೆಂಟ್ ರಿಸೀವ್ಡ್ ಅಂತ ಒಂದು ಮಾರ್ಕರ್ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಯಾವ್ಯಾವೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಾಗೂ ಪೆನ್ಷಲ್ಲು, ನಿಮಗೆ ಏನು 60 ಇಯರ್ಸ್ ಆಗಿದ್ದರೆ ಪೆನ್ಷನ್ ಬರುತ್ತಲ್ಲ, ಓಲ್ಡ್ ಪೆನ್ಷನ್ ಅಂತಾರಲ್ಲ, ಅದು ಬಂದಿದ್ದರೆ ಅದು, ಮತ್ತು ಅನ್ನಭಾಗ್ಯ ಇದ್ದರೆ ಅನ್ನಭಾಗ್ಯ ಯೋಜನೆ ಯಾವುದೇ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಯಾವುದೇ ಗೃಹಲಕ್ಷ್ಮಿ ಹಾಗೂ ಅನ್ನಭಾಗ್ಯ ಹಾಗೂ ಪೆನ್ಷನ್ ಯಾವುದೇ ಜಮಾ ಇದ್ದರೂ ಅಲ್ಲಿ ಹಿಸ್ಟ್ರಿ ತೋರಿಸುತ್ತೆ. ಆ ಹಿಸ್ಟ್ರಿಯಲ್ಲಿ ಏನಾದರೂ ನಿಮಗೆ ಗೃಹಲಕ್ಷ್ಮಿ ಯೋಜನೆ 5 ಕಂತು ಬಂದಿದೆ ಅಂದರೆ ಅದು ತೋರಿಸುತ್ತೆ, ಅಥವಾ 6 ಕಂತು ಬಂದಿದೆ ಅಂದರೆ 6 ಕಂತು ಯಾವ ಬಂದಿದೆ ಅವು ಎಲ್ಲ ತೋರಿಸುತ್ತೆ, ಡೇಟ್ ಭೀ ತೋರಿಸುತ್ತೆ, ಟೈಮಿಂಗ್ ಭೀ ತೋರಿಸುತ್ತೆ. ಆದ ನಂತರ ನಿಮಗೆ ಪೆನ್ಷನ್ ಆದ್ರೆ ಆ ಪೆನ್ಷನ್ ಸಪ್ರೇಟ್ ಇರುತ್ತೆ, ಹಾಗೆ ಅನ್ನಭಾಗ್ಯ ಆದರೆ ಅದು ಸಪ್ರೇಟ್ ಇರುತ್ತೆ.
ಹೌದು ಸ್ನೇಹಿತರೆ, ಈ ಆ್ಯಪ್ ಮೂಲಕ ಹೀಗೆ DBT Karnataka app ಮೂಲಕ ಹೀಗೆ ಚೆಕ್ ಮಾಡ್ಕೋಬಹುದು. ಏನಿಲ್ಲ ಗೈಸ್, ಸಿಂಪಲ್ ಆಗಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕುವುದು. ಹಾಗೆ ಆ ಆಧಾರ್ ಕಾರ್ಡ್ ನಂಬರ್ನಲ್ಲಿರುವ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಎಂಟರ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ನಂಬರ್ ಯಾವುದೇ ಒಂದು ನಾಲ್ಕು ಪಿನ್ ಕೋಡ್ ಹಾಕೋದು. ಪಿನ್ ಕೋಡ್ ಹಾಕಿದ ತಕ್ಷಣ ಅಲ್ಲಿ ಪೇಮೆಂಟ್ ರಿಸೀವ್ಡ್ ಅಂತ ಒಂದು ಇದನ್ನಿರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಬ್ಯಾಂಕಿಗೆ ಯಾವ್ಯಾವೆಲ್ಲ ಟ್ರಾನ್ಸಾಕ್ಷನ್ ಆಗಿದಾವಲ್ಲ ನೋಡಿ, ಅವೆಲ್ಲ ಡೀಟೇಲ್ಸ್ ತೋರಿಸುತ್ತೆ. ಗೃಹಲಕ್ಷ್ಮಿ ಯೋಜನೆ ಹಾಗೂ ಅನ್ನಭಾಗ್ಯ ಯೋಜನೆ ಹಾಗೂ ನಿಮ್ಮ ಪೆನ್ಷನ್ದು. ಸೊ ಈಗಾದರೂ ಅರ್ಥ ಆಯ್ತಲ್ಲ ಫ್ರೆಂಡ್ಸ್, ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಹಾಗೂ ಅನ್ನಭಾಗ್ಯ ಯೋಜನೆ ಯಾವ್ಯಾವ ಕಂತು ಬಂದಿದೆ ಅಂತ ಈ ಆ್ಯಪ್ ಮೂಲಕ ನೀವು ಖಚಿತಪಡಿಸ್ಕೋಬೋದು ಅಂತ ಹೇಳ್ತೇನೆ ಫ್ರೆಂಡ್ಸ್. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಅನ್ನೋದು ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you for watching. ನಮಸ್ಕಾರ.